Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಸಂಡೇ ಸ್ಪೆಷಲ್ ಮಾಡ್ತಾಯಿದ್ದೀನಿ. ಏನೇನು ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ ಏನೇನು ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಫಸ್ಟು ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ರುಬ್ಬೋಕೆಲ್ಲ ತೊಗೊಂಡಿದ್ದೀನಿ. ತೊಗೊಂಡಿರೋದು ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪು ಇಷ್ಟು ರುಬ್ಬೋಕೆ ತೊಗೊಂಡಿದ್ದೀನಿ. ಮತ್ತು ಹೆಚ್ಚಕ್ಕೆ ಏನೇನು ತೊಗೋತೀನಿ ಅಂತ ತೋರಿಸ್ತೀನಿ ನೋಡಿ ಗೈಸ್. ಎಲ್ಲ ರುಬ್ಕೊಳಕ್ಕೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ ಗೈಸ್. ಎಲ್ಲ ಹಾಕಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪು ಜಾಸ್ತಿ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ ಗೈಸ್. ಎಲ್ಲ ರುಬ್ಬಕ್ಕೆ ಹಾಕಿದ್ದೀನಿ. ಕಬಾಬ್ಗೆ ನಮ್ಮ ಯಜಮಾನ್ರು ಕಳಿಸ್ತಾ ಇದ್ದಾರೆ ಇವತ್ತು. ಕಬಾಬ್ಗೆ ನಾನು ಹಾಕೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಕಬಾಬ್ ಪೌಡ್ರು, ಮೊಟ್ಟೆ, ನಿಂಬೆಹಣ್ಣು, ಕಾರ್ನ್ಫ್ಲೋರ್ ಇಷ್ಟು ಹಾಕ್ತೀವಿ ನಾವು ಕಬಾಬ್ಗೆ. ನೀವೇನೇ ಹಾಕ್ತೀರಾ ಹೇಳಿ ಗೈಸ್. ನಮ್ಮ ಯಜಮಾನ್ರು ಕಬಾಬಿಗೆ ಕಲಿಸ್ತಾ ಇದ್ದಾರೆ ನೋಡಿ. ಇವತ್ತು ಅವರೇ ಕಲಿಸ್ತಾ ಇರೋದು ಕಬಾಬ್ಗೆ. ಅವರೇ ಕಬಾಬ್ ಮಾಡೋದು. ಕಬಾಬ್ ಚಿಕನ್ ಮಾಡ್ತಾರಂತೆ, ಮಾಡಲಿ ನೋಡಿ. ಅವರೇ ಕಲಿಸ್ತಾ ಇದ್ದಾರೆ ನೋಡಿ ನೋಡಿ ನೋಡಿ. ನಮ್ಮ ಹಸ್ಬೆಂಡ್ ಕಲಿಸ್ತಾ ಇದ್ದಾರೆ. ಒಗ್ಗರಣೆಗೆಲ್ಲ ಹೆಚ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಎರಡು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಕುಕ್ಕರ್ ಇಟ್ಟಿದ್ದೀನಿ ಒಗ್ಗರಣೆಗೆ ಹಾಕೋಣ ಅಂತ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಒಬ್ರೊಬ್ರು ಹೆಚ್ಚು ಮಾಡ್ತಾರೆ, ಒಬ್ಬೊಬ್ಬರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬ ಮಾಡ್ತಾರೆ. ಇದೇ ಥರ ಈ ಥರ ಒಂದ್ಸಲ ಮಾಡಿ ನೋಡಿ, ಯಾವ ಥರ ಬರುತ್ತೆ ಅಂತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಗೈಸ್. ಎಣ್ಣೆ ಬಿಟ್ಟಿದ್ದೀನಿ ರೀ ಗೈಸ್ ಒಗ್ಗರಣೆಗೆ. ಒಗ್ಗರಣೆಗೆಲ್ಲ ಹಾಕಿದ್ದೀನಿ ನೋಡಿ ಗೈಸ್. ಈರುಳ್ಳಿ ಹಾಕ್ತೀನಿ. ಮತ್ತು ಕಬಾಬೆಲ್ಲ ಕಲಸಿ ಕಬಾಬ್ಗೆಲ್ಲ ಕಲಸೋಗಿದ್ದಾರೆ ಅವರು. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ದೀನಿ ನೋಡಿ. ಎಲ್ಲ ಫ್ರೈ ಆಗ್ತಿದೆ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಬೇಗ ಫ್ರೈ ಆಗುತ್ತೆ ಟೊಮೊಟೊ ಅಂತ. ಸ್ವಲ್ಪ ನುಣ್ಣುಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಬೇಯುತ್ತೆ ಗೈಸ್. ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ಈ ಥರ ಕುದಿ ಬರ್ತಾ ಇರಬೇಕು. ಕುದಿ ಬಂದಮೇಲೆ ಚಿಕನ್ ಹಾಕಬೇಕು ನೋಡಿ ಗೈಸ್. ಕುದೀತೈತೆ. ಹಿಂಗೆ ಕುದ್ದಿ ಎಣ್ಣೆ ಬಿಟ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಚಿಕನ್ ಹಾಕಿದ್ದೀನಿ, ಕುದೀತೈತೆ ಅಂದ್ಬಿಟ್ಟು ಚಿಕನ್ ಹಾಕಿದ್ದೀನಿ. ಇವಾಗ ಪೌಡ್ರುಗಳು ಹಾಕ್ತೀನಿ ನೋಡಿ ಗೈಸ್. ನಾನು ಏನೇನು ಪೌಡ್ರ್ ಹಾಕ್ತೀನಿ, ಚಿಕನ್ ಬಿರಿಯಾನಿ ಮಸಾಲ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಹಾಕ್ತೀನಿ. ಇಷ್ಟು ಹಾಕ್ತೀನಿ ಪೌಡ್ರು ಕೂಡ ನಾನು. ನೀವೇನು ಹಾಕ್ತೀರಾ ಹೇಳಿ. ಪೌಡ್ರು ಹಾಕಿದ್ದೀನಿ, ಚಿಕನ್ ಬಿರಿಯಾನಿ ಮತ್ತು ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಹಾಕಿದ್ದೀನಿ ನೋಡಿ ಗೈಸ್. ಚಿಕನ್ ಇದೆಲ್ಲದ್ರಲ್ಲೂ ಬಿದ್ದು ಉಪ್ಪಲ್ಲೆಲ್ಲ ಬೆಂದು ಟೇಸ್ಟ್ ಇದ್ದರೆ ಚಿಕನ್ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಇಲ್ಲಾಂದರೆ ಹಸಸಿ ಹಸಸಿ ಮತ್ತು ಸಪ್ಪೆ ಇರುತ್ತೆ. ಅದಕ್ಕೆ ಇದೆಲ್ಲ ಪೌಡ್ರಲ್ಲೂ ಮತ್ತು ಮಸಾಲೆಲೆಲ್ಲ ಚಿಕನ್ ಬೇಯ್ಕೊಂಡಾದಮೇಲೆ ತಿಂದರೆ ತು ಚಿಕನ್ ತುಂಬ ಟೇಸ್ಟಾಗಿರುತ್ತೆ. ಈ ಥರ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಇವಾಗ. ಈ ಉಪ್ಪಲ್ಲೆಲ್ಲ ಬೆಂದರೆ ಚಿಕನ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ತಗೋಬೇಕು ಗೈಸ್.
ಇದರಲ್ಲೇ ಎರಡು ಲೋಟ ಅಳತೆ ಅಷ್ಟು ನೀರು ತೊಗೋಬೇಕು. ನಾನು ಒಂದು ಲೋಟ ಹಾಕಿ ಎರಡು ಲೋಟ ನೀರು ತೊಗೋತೀನಿ. ಸೋನಾ ಮಸೂರಿ ಅಕ್ಕಿ ತಂದಿದ್ದೀನಿ, ನೀವು ಸೋನಾ ಮಸೂರಿ ತೊಗೊಳ್ಳಿ. ಮತ್ತು ಕೊತ್ತಂಬರಿ, ಪುದೀನ, ಸ್ವಲ್ಪ ತುಪ್ಪ ತುಪ್ಪ ಹಾಕಿದ್ದೀನಿ. ಫೈನಲಿ ತುಪ್ಪ ಹಾಕ್ಬಿಟ್ಟು ಇವಾಗ ಮುಚ್ಚುತ್ತಾ ಇದ್ದೀನಿ ಗೈಸ್. ಲಾಸ್ಟಿಗೆ ತುಪ್ಪ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ನಿಂತಿದ್ದಾರೆ, ಚಿಕನ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ ನೋಡ್ತಾ ಇದ್ದೆ. ಇವ್ನು ನೋಡಿ ಮುಸುಡಿ ನೋಡಿ ಹ್ಞೂ ಅಂತ ಹೇಳ್ತಾ ಇದ್ದಾನೆ. ಚಿಕನ್ ಬಿರಿಯಾನಿ ಮುಚ್ಚಾಯಿತು. ಇವಾಗ ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ ನೋಡಿ ಗೈಸ್. ಫ್ರೈಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪೆಲ್ಲ ಹಚ್ಚುತ್ತಾ ಇದ್ದಾರೆ. ಫ್ರೈಗೆ ಚಿಕನ್ ಇಟ್ಟಿದ್ದೀನಿ, ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತ ಫ್ರೈ ಮಾಡೋಣ ಅಂದ್ಬಿಟ್ಟು ಬಾಂಡೆ ಇಟ್ಟಿದ್ದೀನಿ ನೋಡಿ ಗೈಸ್. ಈರುಳ್ಳಿ ಹಾಕ್ತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ಈರುಳ್ಳಿ ಹಾಕಿದ್ದೀನಿ, ಫ್ರೈ ಮಾಡೋಣ ಅಂದ್ಬಿಟ್ಟು ನೋಡಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ. ಚಿಕನ್ ಸ್ವಲ್ಪನೇ ಇತ್ತು ಫ್ರೈಗೆ, ಬಿರಿಯಾನಿಗೆ ನೆಂಚ್ಕೊಳ್ಳೋಣ ಅಂದ್ಬಿಟ್ಟು ಏನು ರುಬ್ಬಿಲ್ಲ, ಎಲ್ಲ ಹಂಗೆ ಹೆಚ್ಚಾಕ್ತೀನಿ. ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಪುದೀನ, ಕೊತ್ತಂಬರಿ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತೀನಿ ನೋಡಿ ಗೈಸ್. ನಾನು ಟೊಮೊಟೊನೂ ಹಾಕ್ತೆ ಹಾಕಿದ್ದೀನಿ, ಬೇಗ ಫ್ರೈ ಆಗಲಿ. ಉಪ್ಪು ಹಾಕಿದ್ರೆ ಎಲ್ಲ ಬೇಗ ಫ್ರೈ ಆಗುತ್ತೆ, ಟೊಮೊಟೊ ಎಲ್ಲ ಬೇಗ ಫ್ರೈ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಅರಿಶಿನ ಪುಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಚಿಕನ್ ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಂಡಾದ್ಮೇಲೆ ಪುಡಿ ಹಾಕ್ತೀನಿ. ಪೌಡ್ರುಗಳೆಲ್ಲ ಹಾಕಿದ್ದೀನಿ, ಸ್ವಲ್ಪ ನೀರು ಬಿಟ್ಕೊಳ್ಳಿ ಅಂತ ಫ್ರೈಗೆ. ಫ್ರೈ ರೆಡಿ ಆಯಿತು ನೋಡಿ ಗೈಸ್, ಚಿಕನ್ ಫ್ರೈ ರೆಡಿ.
ಏ ಕಬಾಬು.
ಪುದೀನ ಕೊತ್ತಂಬರಿ ಎಲ್ಲ ಉದುರಿಸಿದ್ದೀನಿ ಲಾಯ್ತಿಗೆ. Chicken fry ready. B chicken fry powder, ಧನಿಯಾ ಪೌಡ್ರು, ಗರಂ ಮಸಾಲ ಹಾಕಿದ್ದೀನಿ. ಏನು ರುಬ್ಬಿಲ್ಲ, ಎಲ್ಲ ಹಂಗೆ ಹಚ್ಚಿದ್ದೀನಿ ಗೈಸ್. ಹಾಗೆ ಮತ್ತು ನನ್ನ ಮಗಂಗೆ ಸರಿ ಮಾಡ್ತಾಯಿದ್ದೀನಿ, ಟೈಮ್ ಆಯ್ತಲ್ಲ ಅವನಿಗೂ ಊಟಕ್ಕೆ ಅಂದ್ಬಿಟ್ಟು. ಈ ಕಡೆ ಚಿಕನ್ ಫ್ರೈ ರೆಡಿ ಆಗ್ತೈತೆ, ಈ ಕಡೆ ಸರಿ ಮಾಡ್ತಾಯಿದ್ದೀನಿ. ಅವನಿಗೂ ಊಟಕ್ಕೆ ಹೊಟ್ಟೆ ಹಸಿತೈತಲ್ಲ ಗೈಸ್, ಎಂಟೂವರೆ ಆಯಿತು, ಅದಕ್ಕೋಸ್ಕರ ಅವನಿಗೂ ಸರಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ರೆಡಿ ಆಗಿದೆ. ಪಾತ್ರೆಗಳು ಸಿಂಕ್ ತುಂಬಾವೆ, ಪಾತ್ರೆ ತೊಳಿಬೇಕು. ಟೈಮು ಇನ್ನು ಎಂಟು ಕಾಲು, ಇನ್ನು ಅಡುಗೆ ಆಯ್ತೈತಿ ಇವಾಗ ಜಸ್ಟು. ನಮ್ಮ ಪಾಪಗೂ ಸರಿ ಆಯಿತು, ನಮ್ಮಮ್ಮ ತಿನ್ನಿಸ್ಬೇಕು. ಬಿರಿಯಾನಿ ರೆಡಿ ಆಯಿತು. ಕಬಾಬ್ಗೆ ಎಣ್ಣೆ ಇಟ್ಟಿದ್ದೀನಿ ನೋಡಿ ಗೈಸ್, ಕಬಾಬ್ ಮಾಡೋಣ ಅಂದ್ಬಿಟ್ಟು ಇವಾಗ ಬಾಂಡೆ ಇಟ್ಟಿದ್ದೀನಿ, ಬಾಂಡೆ ಎಣ್ಣೆ. ಕಬಾಬ್ ರೆಡಿ ಆಗಿದೆ. ಒಂದು ಹತ್ತು ನಿಮಿಷ ಕಬಾಬ್ ಕಲಸಿಟ್ರೆ ಚೆನ್ನಾಗಿ ಬರುತ್ತೆ ಅಂತ ಹತ್ತು ನಿಮಿಷ ಅಲ್ಲೇ ಕಲಸಿಟ್ಟಿದ್ದೀನಿ. ಕಬಾಬ್ ಬೇಯ್ತಾ ಇದೆ.
ಬೇಯ್ತಾ ಇದೆ.
ಕಬಾಬ್ ರೆಡಿ ಆಯಿತು. ಮತ್ತು ನಮ್ಮ ಅತ್ತೆ ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ. ಕಬಾಬು ಬಿರಿಯಾನಿ ಫ್ರೈ ರೆಡಿ ಆಯಿತು. ಊಟ ಮಾಡ್ತಿದ್ದೀನಿ, ಬನ್ನಿ ಗೈಸ್ ಊಟ ಮಾಡೋಣ. ಈ ವಿಡಿಯೋ ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಟಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಫಸ್ಟು ಬಂದು ತಲುಪುತ್ತೆ ಗೈಸ್.